Hello guys, good morning, welcome back to my channel. ಇವತ್ತು ಸಂಡೇ 29 ಗೈಸ್. ಇವತ್ತು ಟೈಮ್ ಆಗಿದೆ 11:20. ನಾವು 11:30ಗೆ ಹೋಗಬೇಕು. 11:30. ಅವಳನ್ನು ತೋರಿಸ್ಬೇಡ, ಅವಳನ್ನು ತೋರಿಸ್ಬೇಡ ಅಂತ ಹೇಳ್ತಿದ್ದಾಳೆ. ಗುಂಡು ಇದ್ದಾಳೆ. ಸೊ ಅವಳಿಗೆ ಇವತ್ತು ರಜೆ ಅಂತೆ ಗೈಸ್. ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ, ಆದರೆ ನಾನು ಕರ್ಕೊಂಡು ಹೋಗೋದು ಉಜಿರೆಗೆ ಹೋಗುವ, ರಜೆ ಮಾಡಿದೆ ಅಲ್ಲ ಹೋಗುವ ಅಂತೇಳಿ. ಸೊ ಗುಂಡು ಕೂಡ ಇದ್ದಾಳೆ. ಅವಳು ಕೆಲಸಕ್ಕೆ ಹೋದ ನಂತರ ಬ್ಯುಸಿ. ಇವತ್ತು ಸಿಕ್ಕಿದ್ದಾಳೆ ನೋಡಿ ನಮ್ಮ ಕೈಗೆ. ಹಚ್ಕೋತವಳೆ ಹಚ್ಕೋತವಳೆ, ಲಿಪ್ಸ್ಟಿಕ್ ಮತ್ತು ಕಾಜಲ್ ಹಚ್ಕೋತಿದ್ದಾಳೆ. ನಾವು ಉಜಿರೆಗೆ ಏನಕ್ಕಂದರೆ ನಂದು ಒಂದೆರಡು ಸಾರಿ ಇದೆ ಸ್ಟಿಚಿಂಗ್ ಮಾಡಿಸ್ಲಿಕ್ಕೆ. ಅವತ್ತಿಂದ ಎಂತ ಸ್ಟಿಚ್ಚಿಗೆ ಕೊಡಬೇಕು ಕೊಡಬೇಕು ಅಂತ ಹೇಳ್ತಾ ಇದ್ದೇನೆ. ಮತ್ತು ಗುಂಡಿಗೆ ನಾನು ಬರ್ಡೇ ಕೊಟ್ಟಿರೋ ಸಾರಿ ಕೂಡ ಅವಳದು ಕೂಡ ಸ್ಟಿಚ್ ಮಾಡಿಸ್ಲಿಕ್ಕಿದೆ ಅಂತೆ. ಸೊ ಹಾಗಾಗಿ ಇವತ್ತು ಹೋಗುವ ಅಂತೇಳಿ. ಮತ್ತೆ ಅವಳು ಸಿಗುವುದಿಲ್ಲ. ಆ್ಯಕ್ಚುಲಿ ಅವಳನ್ನು ಗುರುವಾರ ರಜೆ ಮಾಡು ಅಂತ ಹೇಳಿದ್ದೆ, ಬಟ್ ಅವಳು ಇವತ್ತೇ ರಜೆ ಮಾಡಿದ್ದಾಳೆ ಸಂಡೇ. ನೋಡ ಗುರುವಾರ ಮಾಡ್ತಾಳೆ ಇಲ್ವಾ ಅಂತೇಳಿ. ಸೊ ಗುರುವಾರ ಒಂದು ಸ್ಪೆಷಲ್ ಡೇ ಇದೆ, ಹೇಳ್ತೇನೆ ಏನು ಅಂತೇಳಿ. ಆ್ಯಂಡ್
ನಾನೇ ಇವಾಗ ರಿವೀಲ್ ಮಾಡ್ತೇನೆ.
ಅವು ಗೊತ್ತಿಪ್ಪು ಮೇ ಬಿ ಸಬ್ಸ್ಕ್ರೈಬರ್ಸ್ಗೆ ನೋಡ.
ನನ್ನ ಬಾವಾಜಿ
ಆ್ಯಂಡ್
ಹೊರದೇಶಕ್ಕೆ ಹೋಗಿ ಒಂದು ವರ್ಷ ಕಂಪ್ಲೀಟ್ ಆಗ್ತಿದೆ ನಾಡಿದ್ದು.
ಹಾಂ, ನಾಳ್ದು ಗುರುವಾರಕ್ಕೆ 1 ಇಯರ್ ಆಗುತ್ತೆ ಸ್ವಸ್ತಿ ಅವರು ದುಬೈಗೆ ಹೋಗಿ.
ಸೊ ಹಾಗಾಗಿ
ಸೊ ಹಾಗಾಗಿ ಟೆಂಪಲ್ಗೆ ಹೋಗುವ ರಜೆ ಮಾಡು ಅಂತ ಹೇಳಿದ್ದೆ. ಅವಳಿಗೆ ನೆನಪಿರಲಿಲ್ಲ ಅಂತ ಇವತ್ತು ನಾನು ಅಲ್ಲ ರಜೆ ಮಾಡು ಅಂತ ಹೇಳಿದ್ದು ನೆನಪಿರಲಿಲ್ಲ ಅಂತೆ. ಬಟ್ ಹೇಳಿದ್ದೇನೆ ಮುಂಚೆನೆ, ಒಂದು 2 ವೀಕ್ ಬಿಫೋರ್ ಹೇಳಿದ್ದೇನೆ ನಾನು ರಜೆ ಮಾಡು ರಜೆ ಮಾಡು ಅಂತ. ಇವತ್ತು ರಜೆ ಮಾಡಿದ್ದಾಳೆ, ನೋಡು ಗುರುವಾರ ಮಾಡ್ತಾಳೆ ಇಲ್ವಾ ಅಂತೇಳಿ. ಸೊ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ. ಆ್ಯಕ್ಚುಲಿ ಇದು ಶರ್ಟ್ ನಾನಿಲ್ಲಿ ಅಷ್ಟಮಿಗೆ ತೊಗೊಂಡಿರೋದು ಗೈಸ್, ಹಾಕಿರಲಿಲ್ಲ ಅವತ್ತು, ಟೀ ಶರ್ಟ್ ಹಾಕಿದ್ದಲ್ಲ. ಸೊ ಇವತ್ತು ಹಾಕ್ಕೊಂಡಿದ್ದೇನೆ. ಬೆವರ್ತಾ ಇದೆ ಮುಖ ನೋಡಿ, ಪಿಂಪಲ್ಸ್ ಎಲ್ಲ ಬಿದ್ದು ಹೇಗಾಗಿದೆ ಅಂತೇಳಿ. ಆ್ಯಂಡ್ ಇನ್ನೊಂದೇನು ವಿಷಯ ಅಂದರೆ, ನಿನ್ನೆ ವೇಣೂರಿಗೆ ಹೋಗಿದ್ವಿ ನಾವು. ಅನಿತಕ್ಕ ಅವ್ರದ್ದು ಅಮ್ಮ ಡೆತ್ ಆಗಿದ್ರು ಗೈಸ್, ಹಾಗಾಗಿ ಹೋಗಿ ನೋಡ್ಕೊಂಡು ಬಂದಿದ್ವಿ. ನನಗೂ ಇನ್ನೂ ಕೆಮ್ಮು ಶೀತ ಎಲ್ಲ ಕಡಿಮೆ ಆಗಿಲ್ಲ. ಅಲ್ಲಿಂದಲೇ ಮದ್ದು ತೊಗೊಂಡು ಅಲ್ಲಿಂದಲೇ ಮತ್ತೆ ಹೋದದ್ದು ಅವ್ರ ಅಮ್ಮನ ನೋಡಲಿಕ್ಕೆ ಅಂತೇಳಿ. ಫ್ರೈಡೇ ನೈಟ್ ನನಗೆ ಅಮ್ಮ ಕಾಲ್ ಮಾಡಿ ಹೇಳಿದರು ಹೀಗೆ ಡೆತ್ ಆಗಿದೆ ಅಂತೇಳಿ. ಸೊ ಹಾಗಾಗಿ ನೈಟ್ ಏನು ಮಾಡೋಕ್ಕಾಗಲ್ಲಲ್ವ, ಸೊ ನೆಕ್ಸ್ಟ್ ಡೇಗೇನೆ ಅದು ಆಗುತ್ತಲ್ವ. ಸೊ ಹಾಗಾಗಿ ನಿನ್ನೆ ಅವ್ರದ್ದು ಅಂತ್ಯಕ್ರಿಯೆ ಇತ್ತು, ಹೋಗಿ ನೋಡ್ಕೊಂಡೆಲ್ಲ ಬಂದ್ವಿ. ಇವಾಗ ಸಿರಪ್ ತೊಗೋಬೇಕು ಐಸು, ಕಡಿಮೆನೇ ಇಲ್ಲ ನನಗೆ. ಸೊ ಇವಾಗ ಸಿರಪ್ ತೊಗೋಬೇಕು. ಆಟೋಗೆ ಕಾಲ್ ಮಾಡಿ ಹೇಳಿದ್ದೇನೆ, ಬರ್ತಾನಂತೆ ಪ್ರವೀಣನ್ನ. ಹೊರಟ್ರೆ ಇದೊಂದು ಪ್ರಾಬ್ಲಮ್ ನೋಡಿ, ಶೆಕೆ ಶೆಕೆ ಶೆಕೆ. ಸೊ ಹೋಗ್ತಾ ಆಮೇಲೆ ಸಿಗ್ತೇನೆ. ಒಂದು ಸ್ವಲ್ಪ ಓಡೆ ಮಾರ್ಕೆಟ್ ಬಾರುಂಡ, ಮಾರ್ಕೆಟಿಗೆ ಹೋಗ್ಲಿಕ್ಕೆ ಉಂಟಂತೆ ನೋಡಿ. ಅವಳು ಜೀನ್ಸ್ ಹಾಕ್ಕೊಂಡಿದ್ದಾಳೆ ಕೇಸ್ ನೋಡಿ.
ಸೊ ನನ್ನ ಔಟ್ಫಿಟ್ ತೋರಿಸ್ತೇನೆ ಆಮೇಲೆ. ಸೊ ಹೋಗ್ತೇನೆ, ಫಸ್ಟಿಗೆ ಹೊರಗಡೆ ಹೋಗ್ತೇನೆ ಆ್ಯಂಡ್ ಸಾರಿ ತೋರಿಸ್ತೇನೆ ನಿಮಗೆ ಯಾವುದು ಅಂತೇಳಿ. ಓಕೆ ಚಿಮ್ಮರಿ. ಸೊ ಈ ಸಾರಿ ನೀವು ನೋಡಿರ್ತೀರ ಆಲ್ರೆಡಿ. ನಾನು ಹೇಳಿದೆ ಇದಕ್ಕೆ ವೈಟ್ ಬ್ಲೌಸ್ ಪೀಸ್ ತೊಗೋಬೇಕು ಅಂತ, ಬಟ್ ಇದರದ್ದೇ ಬ್ಲೌಸ್ ಪೀಸ್ ಹೊಲಿಸುವ ಅಂತ ಅಂದ್ಕೊಂಡಿದ್ದೇನೆ, ಸ್ಟಿಚ್ ಮಾಡಿಸುವ ಅಂತೇಳಿ. ಆ್ಯಂಡ್ this one is ನಂದು ಕ್ಲಾಸ್ಮೇಟ್ ನನಗೆ ನನ್ನ ಮದುವೆಗೆ ಗಿಫ್ಟ್ ಮಾಡಿರೋ ಸ್ಯಾರಿ ಇದು. ಸೊ ಸ್ಮೂತ್ ಇದೆ, ವೇರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಗುರುವಾರ ಈ ಸಾರಿ ವೇರ್ ಮಾಡು ಅಂತ ಅಂದ್ಕೊಂಡಿದ್ದೇನೆ, ನೋಡುವ ಸ್ಟಿಚ್ ಮಾಡಿ ಕೊಡ್ತಾರಿಲ್ವ ಗೊತ್ತಿಲ್ಲ. ಇನ್ನು Monday, Tuesday, Wednesday 3 days ಇದೆ. ಸೊ ಇದೊಂದು ಸಾರಿ, ಫುಲ್ ಸ್ಯಾರಿ ಸ್ಟಿಚ್ ಆದಮೇಲೆ ತೋರಿಸ್ತೇನೆ ನಾನು. ಆ್ಯಂಡ್ ಗುಂಡುದು ನಾನು ಬರ್ಡೇ ಕೊಡಿಸಿದೆಲ್ಲ ಗೈಸ್. ಆ್ಯಂಡ್ ಈ ಸಾರಿ ಬರ್ಡೇ ಕೊಡಿಸಿರೋದು ಗುಂಡಿಗೆ. So same same colour guys. ಮತ್ತಿನ್ನೊಂದೇನೋ ಇದೆ ಅವಳದು ಸ್ಟಿಚ್ ಮಾಡಲಿಕ್ಕೆ. ಸೊ ಹೋಗುವ ಗೈಸ್. ಇಲ್ಲಿ ನೋಡಿ ಬೆಕ್ಕುಗಳದ್ದು ಗಲಾಟೆ ನಮ್ಮ ಅಂಗಳಕ್ಕೆ ಬಂದು. ಅವೇರ್ನದಿ ಕಪ್ಪುದಾ?
City palace.
ಎಷ್ಟು ಹುಲ್ಲು ತೆಗ್ದಿದ್ದಾರೆ ಗೈಸ್ ಅಜ್ಜಿ ಪಾಪ. ಗುಂಡುದು ಔಟ್ಫಿಟ್ ಗೈಸ್. ಬಂದ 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 ನೋಡಿ, ಇದೇ ನಮ್ಮದು ಶ್ರೀ ದುರ್ಗಾ ಲೇಡೀಸ್ ಟೈಲರ್. ಹಳ್ಳಿ ಬಾಬನ ಅಂಗಡಿ ಹತ್ರ ಇದ್ರು, ಇಲ್ಲಿಗೆ ಬಂದಿದ್ದಾರೆ ಇವಾಗ. ಹತ್ರ ಇತ್ತು, ಇವಾಗ ಸ್ವಲ್ಪ ದೂರ ಆಗಿದೆ ನೋಡಿ. ಆಯ್ ಮಾಡಿ ಒಂದು. ಇದೇ ನಮ್ಮದು ಟೈಲರ್. ಆದರೆ ನಂಗೆ 2 ದಿವಸದಲ್ಲಿ ಹೊಲ್ಕೊಡ್ಬೇಕು, ಆಗ್ತದಾ? ಏನಾದರೂ ತಿನ್ಕೊಂಡು ಹೋಗುವ ಅಂತೇಳಿ ಸಮಡೈನಿಗೆ ಬಂದ್ವಿ. ಅಥವಾ ಸಮಡೈನ ತಂದು.
ಸಮಕ್ ಡೈ ನಾವು.
ಹಾಂ, ಸೊ ಮಾರ್ಕೆಟ್ಗೆ ಹೋಗಿ ಚಿಕನ್ ಎಲ್ಲ ತೊಗೊಂಡು ಬಂದ್ವಿ ಗೈಸ್ ನಾವು. ಅಲ್ಪ ಕೊಡ್ತೇನೊಂದು ಗೈಸ್. ನೋಡ್ತಾ ಇದ್ದಾಳೆ ಅವಳು ನೋಡಿ. ಚಿಕನ್ ಎಲ್ಲ ಪ್ರವೀಣನಂದು ರಿಕ್ಷಾದಲ್ಲಿ ಇಟ್ವಿ ಗೈಸ್. ಇಲ್ಲಿ ಊಟ ಮಾಡಿ ಹೋಗೋದು ಅಂತೇಳಿ ತುಂಬ ದಿವಸ ಆಯಿತು. ಆ್ಯಂಡ್ ಇದಾದ ನಂತರ ಕ್ಲಿನಿಕ್ಗೆ ಹೋಗಬೇಕು, ಸಿರಪ್ ಎಲ್ಲ ತೊಗೊಳ್ಲಿಕ್ಕಿದೆ.
ದಾದ ತಂದೂರಿ ರೋಟಿ ಬೇಕು.
ಬೆವರಿಗೆ ಹೋಗಿದೆ ನನ್ನ ಮುಖ ನೋಡಿ ಅದು. ಹಾಂ, ತಂದೂರಿ.
ತಂದೂರಿ ರೋಟಿ.
ಹಾಂ, ಸೊ ಟೈಲರ್ ಹತ್ರ ಕೊಟ್ಟು ಬಂದೆ ಗೈಸ್. ನನಗೆ ಬುಧವಾರ ತೂಲ ತೂಲ ಈ ತೂಲ ಸಂತೆ.
ನಂದೇ ಗೊತ್ತಾ ಒಂದು ಈಚೆ.
ಸೊ ಬುಧವಾರ ಸಂಜೆ ನನಗೆ ಕೊಟ್ಟರೆ ಸಾಕು, ಒಂದು ಸಾರಿ ಹೇಳಿದ್ದೇನೆ. ಫ್ರೆಂಡ್ ಗಿಫ್ಟ್ ಮಾಡಿದ್ದು, ಇನ್ನೊಂದೆರಡು 20 ಮೇಲೆ ಕೊಡಿ ಅಂತ ಹೇಳಿದ್ದೇನೆ. ನೋಡುವ ಕೊಡ್ತಾರೆ ಇಲ್ವಾ ಅಂತ. ಕೊಡಬೇಕು, ನನಗೆ ಟೆಂಪಲ್ ಹೋಗ್ಲಿಕ್ಕಿದೆ ಗೈಸ್. ಗುಂಡು. ಹಾಂ, ನಾವು ನೋಡೋದ್ರಲ್ಲಿ ಬ್ಯುಸಿ ಇದ್ದಾರೆ.
Chicken biryani, chicken.
AC ಇದೆ ಗೈಸ್, ಆದರೂ ನೋಡಿ ಬೆವರ್ತಿದೆ.
Chicken Hyderabadi ಬಿರಿಯಾನಿ 130 ಹಾಫ್ಗು.
ಗೈಸ್, ಇದು ನಮ್ಮದು ಬಿನಿಶಾ ಪಾರ್ಲರ್ ಇದೆಲ್ಲ, ಬ್ಯೂಟಿ ಪಾರ್ಲರ್, ಅದರದ್ದು ಕೆಳಗಡೆ ಇದೆ. ಸ್ವಪ್ನ ಹೋಟೆಲ್ ಇತ್ತು ಮುಂಚೆ ಇದು, ಇವಾಗ ಸಮಡೈನ್ ಆಗಿದೆ.
ಚಿಕನ್.
ಆ ಕಡೆನೂ ಇದೆ, ಇದು ಈ ಕಡೆ ಒಳಗಡೆ AC room.
Half chicken Hyderabad biryani.
ಆಯಿತಾ? ಅವರನ್ನು 5 ಮಿನಿಟ್ಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ದೆ ಇವಳು ನೋಡಲಿಕ್ಕೋಸ್ಕರ ಗೈಸ್. ಗೈಸ್, ಆರ್ಡ್ರ್ ಮಾಡಿ ಆಯಿತು ಗೈಸ್. ತುಂಬ ದಿವಸ ಆಯಿತು ಬಿರಿಯಾನಿ ತಿನ್ನೋದು, ಆಸೆ ಆಗ್ತಿತ್ತು.
ಆದರೆ ನೀವು ಆರ್ಡ್ರ್ ಮಾಡಲಿಲ್ಲಲ್ಲ.
ಹಾಗಾಗಿ ಅದೇ ನಾನು ಅವಳದ್ರಲ್ಲಿ ಸ್ವಲ್ಪ ತಗೊಳ್ತೇನೆ ಬಿರಿಯಾನಿ, ಮತ್ತು ರೋಟಿ ಆರ್ಡ್ರ್ ಮಾಡಿದ್ದೇವೆ, ಮತ್ತು ಜ್ಯೂಸು ಅಷ್ಟೇ ಗೈಸ್, ಟಿಕ್ಕ ಅಷ್ಟೇ ಅಲ್ಲ.
ಅಷ್ಟೇ, ನಾವೀಗ ಚಿಕ್ಕ
ಇವಾಗ ಬರ್ತದೆ, ವೆಯ್ಟ್ ಮಾಡ್ತೇವೆ. ಊಟ ಮಾಡಿ ಮತ್ತೆ ಚಿಕನ್ ತಂದಿದ್ದೇವಲ್ಲ, ಅಮ್ಮ ಸುಕ್ಕ ಮಾಡು ಅಂತ ಹೇಳಿದಾರೆ, ನೋಡು ಎಂತ ಆಗ್ತದೆ ಅಂತೇಳಿ. ಓಕೆ, ಎಷ್ಟು ದೊಡ್ಡ ಮೆನು ಇದೆ ಗೈಸ್ ನೋಡಿ.
ಅದರಲ್ಲಿ ಅರ್ಧಕ್ಕರ್ಧ ಇಲ್ಲ ಗಾಯ್ಸ್.
<laughs> ನನಗೆ ವಾಟರ್ ಮೆಲನ್ ಜ್ಯೂಸ್ ಬೇಕಿತ್ತು, ಬಟ್ ಇಲ್ಲ ಅಂತೆ. So waiting.
Okay
guys, ತುಂಬ ಜನ ಕಮೆಂಟ್ ಮಾಡ್ತಿದ್ರು. ನಾನೊಂದು ಅಷ್ಟಮಿ ವ್ಲಾಗಲ್ಲಿ ಹೇಳಿದ್ದೆ, ನನ್ನನ್ನೊಬ್ಬರು ರೆಕಗ್ನೈಸ್ ಮಾಡಿದರು ತುಂಬ ದೊಡ್ಡ ಪರ್ಸನ್ ಅಂತ ಹೇಳಿ. ಸೊ ಅವ್ರು ಯಾರು ಅಂದರೆ, ನಾವು ಕಿರಿಯಡಿಗೆ ಹೋಗಿದ್ವಲ್ಲ ಗೈಸ್ ಅಷ್ಟಮಿಗೆ, ಆ ಗುಂಡಿಗೆ ಪ್ರೈಸ್ ಎಲ್ಲ ಸಿಕ್ತು ನೋಡಿ, ಅಲ್ಲಿದ್ದು ಮೈನ್ ಅವರು. ತುಂಬ ಒಳ್ಳೆ ಸೋಷಿಯಲ್ ವರ್ಕ್ ಎಲ್ಲ ಮಾಡಿದ್ದಾರೆ ಆ್ಯಂಡ್ ಹಾರ್ಡ್ಲಿ ತುಂಬ ಒಳ್ಳೆ ಪರ್ಸನ್. ಅವ್ರ ಹೆಸರು ಧರ್ನಪ್ಪ ಅಂತ ಹೇಳಿ. ಫುಲ್ ನೇಮ್ ಗೊತ್ತಿಲ್ಲ ನನಗೆ, ಅಷ್ಟೇ ಗೊತ್ತು. ನಾವೆಲ್ಲ ಧರ್ನಪ್ಪಣ್ಣ ಅಂತ ಕರಿತಿದ್ವಿ ಅವ್ರನ್ನ. ಅವ್ರನ್ನ ನಾನು ಚಿಕ್ಕಂದ್ರಿಂದಲೂ ನೋಡ್ತಾ ಬೆಳ್ಕೊಂಡು ಬಂದಿರೋದು. ಬಟ್ ಆ ದಿವಸ ಅಷ್ಟಮಿಗೆ ನಾವು ಅಲ್ಲಿಗೆ ಕಿರಿಯಡಿಗೆ ಹೋದ್ವಲ್ಲ, ಆ ದಿವಸ ಅವರು ಬ್ಯುಸಿ ಇದ್ದರು. ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ಬ್ಯುಸಿ ಇದ್ದರು, ಆಗಲಿಲ್ಲ. ಸೊ ನಾನು ಅಲ್ಲಿ ಇದೆಲ್ಲ ವ್ಲಾಗ್ ಮಾಡಿದ್ದೆಲ್ಲ ಕೆಲವೊಂದು, ಅದೆಲ್ಲ ಅವ್ರಿಗೆ ಇಷ್ಟ ಆಯ್ತಂತೆ. ಅವ್ರು ಅವ್ರ ಮನೆದು ಟಿವಿಯಲ್ಲಿ ಹಾಕಿ ನೋಡಿದರು ಅಂತ ಹೇಳಿದರು. ಸೊ ಅದು ನಂಗೆ ತುಂಬ ಖುಷಿ ಆಯಿತು. ಅಂಥ ಒಳ್ಳೆ ಪರ್ಸನ್, ಅಂಥ ಒಳ್ಳೆ ಎಂತ ಹೇಳೋದು ಸೋಷಿಯಲ್ ವರ್ಕ್ ಎಲ್ಲ ಮಾಡೋರ್ನು ಬಂದು ರೆಕಗ್ನೈಸ್ ಮಾಡಿದರೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಅವರು ನನಗೆ ಬಂದು ಹೇಳಬೇಕಾದ್ರೆ ತುಂಬ ಖುಷಿ ಆಯಿತು. ಅದಾದ ನಂತರ ನಮ್ಮದು ಇಲ್ಲಿ ಗಾಂಧಿನಗರದ ಅಷ್ಟಮಿ ಇತ್ತಲ್ಲ, ಆವಾಗಲೂ ಬಂದು, ನಾನೇನೋ ಬ್ಯುಸಿ ಇದ್ದೆ ಊಟದ ಹತ್ರ, ಬಟ್ ಅವ್ರು ಅಲ್ಲಿಗೆ ಬಂದು ಮಾತಾಡಿಸಿ ಎಲ್ಲ ಹೇಳಿದರು, ಪೊನ್ನೆ ಎಡ್ಡೆ ಮಂತ ನೋಡಿದೆ, ನೆಕ್ಸ್ಟ್ ಇಯರ್ ನಾನು ಹೇಳ್ತೇನೆ ನಿನಗೆ ಬಾ ಅಂತೆಲ್ಲ ಹೇಳಿದ್ರಲ್ಲ, ಅದು ತುಂಬ ಖುಷಿ ಆಯಿತು ಗೈಸ್. ಅದಲ್ಲದೆ ಮಾವನವರು ಎಂತ ಇಲ್ಲಿದ್ದು ನಮ್ಮದು ಅಷ್ಟಮಿದು ಕಲೆಕ್ಷನ್ಗೆ ಹೋಗಬೇಕಾದ್ರೂ ಅವ್ರ ಜೊತೆನೂ ಹೇಳಿದ್ರಂತೆ, ಒಳ್ಳೆ ಮಾಡ್ತಾಳೆ ಅವಳು ಅಂತೆಲ್ಲ. ನನಗೆ ತುಂಬ ಖುಷಿ ಆಯಿತು. ಅಂಥ ಒಂದು ಒಳ್ಳೆ ಪರ್ಸನ್ಸ್, ದೊಡ್ಡ ವ್ಯಕ್ತಿಗಳು ರೆಕಗ್ನೈಸ್ ಮಾಡಿದಾಗ ತುಂಬ ಖುಷಿಯಾಗುತ್ತಲ್ಲ. ಆವತ್ತಿನ ದಿವಸ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಅದನ್ನ ಕೇಳಿ. ಮತ್ತು ಅವರಲ್ಲಿ ನಮ್ಮದು ಊರಿದು ಅಷ್ಟಮಿ ಆಗ್ತಾಯಿತ್ತಲ್ಲ ಪ್ರೋಗ್ರಾಮು, ಅಲ್ಲಿ ಬಂದು ಮಾತಾಡಿಸಿ, ಅವರೇ ಬಂದು ಮಾತಾಡಿಸಿದರು. ಅದು ತುಂಬ ತುಂಬ ಖುಷಿ ಆಯಿತು ನನಗೆ. ಸೊ ಅಷ್ಟೇ ಗೈಸ್, ಅಂಥ ಒಳ್ಳೆ ಪರ್ಸನ್ಸ್ ಎಲ್ಲ ರೆಕಗ್ನೈಸ್ ಮಾಡಿದರೆ ತುಂಬ ಖುಷಿ ಅಲ್ವಾ. ಅದು ನನಗೆ ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ಇವತ್ತು ಹೇಳುವ ಅಂತೇಳಿ, ಇವತ್ತು ಅದು ಟೈಮ್ ಬಂದಿದೆ ಹೇಳಲಿಕ್ಕೆ ಅಂತೇಳಿ. ಆ್ಯಂಡ್ ಹ್ಯಾಂಡ್ ವಾಶ್ ಮಾಡಲಿಕ್ಕೆ ಹೋಗ್ತಿದ್ದಾಳೆ ಕೊಂಡು. ಸೊ ಅವ್ರು ನಾನು ತೋರಿಸಿದ್ದೀನಿ ವ್ಲಾಗಲ್ಲಿ, ಕರೆಕ್ಟ್ ತೋರಿಸಿಲ್ಲ. ಅವರು ಸ್ಟೇಜಲ್ಲಿ ಇರಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಮೇ ಬಿ ನೋಡಿರ್ಬೋದು ನೀವು ಅಷ್ಟಮಿ ವ್ಲಾಗಲ್ಲಿ. So thank you so much ಅಣ್ಣ, ಈ ವ್ಲಾಗ್ ನೋಡ್ತಾ ಇದ್ದೆ, ನನಗೆ ತುಂಬ ಖುಷಿ ಆಯಿತು ನೀವು ಬಂದು ಮಾತಾಡಿಸಿದ್ದು. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ, thank you so much. ಗುಂಡು ಅಮ್ಮ SDM PU ಕಾಲೇಜಲ್ಲಿ ವರ್ಕ್ ಮಾಡೋದಲ್ವಾ, ಅವರು ಅಲ್ಲಿ ಕೂಡ ಅಂತೆ ಸ್ಟೂಡೆಂಟು ಎಷ್ಟು ಇದ್ರಾ, ಅವ್ರದ್ದೊಂದು ಗ್ಯಾಂಗು, ಮುಸ್ಲಿಂ ಹುಡುಗಿರಲ್ಲ, ಅವ್ರದ್ದೊಂದು ಗ್ಯಾಂಗ್ ಬಂದು, ಫ್ರೆಂಡ್ಸ್ ಗ್ಯಾಂಗ್ ಬಂದು ಚಿಕ್ಕಮ್ಮನ ಜೊತೆ ಎಲ್ಲ ಕೇಳಿದ್ರಂತೆ, ಹೀಗೆ ನಿಮ್ಮ ಮಗಳು ಯೂಟ್ಯೂಬ್ ಮಾಡ್ತಿದ್ದಾಳಲ್ಲ ಅಂತ.
ಹೌದು, 3-4 ಜನ. ಹೌದು.
ಅದಕ್ಕೆ ಅವರು ನನ್ನ ಮಗಳ ಇಲ್ಲ ಇಲ್ಲ ಅಂತ ಹೇಳಿದ್ರಂತೆ ಅವರು. ಮತ್ತು ನನ್ನ ಹೆಸರೆಲ್ಲ ಹೇಳಿ ಅವರನ್ನು ಗುಂಡು ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೇನೆಲ್ಲ ಹೇಳಿದ ನಂತರ ಅವರು ಹೌದಾ ಅಂತೆಲ್ಲ ಹೇಳಿದ್ರಂತೆ. ಮತ್ತು ಅವ್ರ ಜೊತೆ ಹೇಳಿದ್ರಂತೆ, ಅವ್ರನ್ನ ಕೇಳಿದೆ ಅಂತ ಹೇಳಿ ಅಂತ ಹೇಳಿ. ಸೊ ನಾನು ಇದನ್ನ ವ್ಲಾಗಲ್ಲಿ ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೇಳೋಕ್ಕಾಗಿಲ್ಲ. ಸೊ ಅದು ಈ ವ್ಲಾಗ್ ಅವ್ರು ನೋಡ್ತಾ ಇದ್ದರೆ, ಸೊ ಯಾರೆಲ್ಲ ಬಂದು ಚಿಕ್ಕಮ್ಮನ ಜೊತೆ, ರತ್ನ ಚಿಕ್ಕಮ್ಮನ ಜೊತೆ ಬಂದು ಮಾತಾಡಿಸಿದ್ದೀರಾ, so thank you so much ಅವರಿಗೆಲ್ಲ. ಗುಂಡು, say thank you.
Thank you, thank you.
So ತುಂಬ ದಿವಸ ಇತ್ತು, ಮೇ ಬಿ 1 ಮಂತ್ ಆಯಿತಾ?
1 month, 1.5 month ಆಯಿತು.
1.5 ಮಂತ್ ಆಯ್ತಿದ್ದು ಆಗ ಇನ್ಸಿಡೆಂಟ್. ಬಟ್ ನಾನು ಹೇಳಬೇಕು ಅಂತ ಅವಳು ಬಂದು ಫುಲ್ ಎಕ್ಸೈಟ್ಮೆಂಟಲ್ಲಿ ಸಿಸು ಸಿಸು ನಮ್ಮನ್ನು ಯಾರೋ ಕೇಳಿದ್ರಂತೆ ಅಮ್ಮನ ಜೊತೆ ಹೀಗೆ ಹೀಗೆ ಅಂತೇಳಿ. ಅವಳು ಎಕ್ಸೈಟ್ಮೆಂಟ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಓ, ಇವಳೆಂತ ಈ ಥರ ಎಕ್ಸೈಟ್ಮೆಂಟಲ್ಲಿ ಬರ್ತಿದ್ದಾಳೆ ಅಂತ ವಿಷಯ ಕೇಳಿ ನನಗೂ ತುಂಬ ಖುಷಿ ಆಯಿತು. So thank you so much girls, love you.
ಅಳುವಿನೇ ಬಂತು ನಿಮ್ಮದು.
ಹಾಂ, ಅಳು ಬರ್ತಂತೆ, ಡೌ ಮಾಡ್ತಿದ್ದಾಳೆ ನೋಡಿ ಗೈಸ್, ಡೌ ಡೌ.
ಅಲ್ಲ, ಅದು
ನನಗೆ ಗೊತ್ತಿಲ್ಲ, ನೀನು ಇವತ್ತು ರಜೆ ಮಾಡಿದ್ದಿಲ್ಲ, ಗುರುವಾರನೂ ರಜೆ ಮಾಡಬೇಕು. ಹಾಂ,
ಕಣ್ಣಿಗೆ ಕಸ ಬಿತ್ತಷ್ಟೇ.
ಕಣ್ಣಿಗೆ ಕಸ ಬಿತ್ತಂತೆ ಗೈಸ್. ಗುರುವಾರ ರಜೆ ಮಾಡಲಿ, ಕಮೆಂಟ್ ಹಾಕಿ ರಜೆ ಮಾಡು ಅಂತ ಆಯ್ತಾ? ಸೊ
ಅಕ್ಕೆ ನೀವು
ಯಾರು ಬರ್ತಾ ಇಲ್ಲ ಗೈಸ್, ಹಾಗಾಗಿ ಇಷ್ಟು ಮಾತಾಡ್ತಿದ್ದೇನೆ, ಇಲ್ಲದಿದ್ದರೆ ಸ್ವಲ್ಪ ಶೈ ಆಗುತ್ತೆ ಅಷ್ಟೇ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಗೈಸ್ ಆಯಿತಾ? ಎಲ್ಲಾದರೂ ಸಿಕ್ಕಿದ್ರೆ ಬಂದು ಮಾತಾಡಿಸಿ. ಕೆಲವರು ದೂರದಲ್ಲಿ ನಿಂತ್ಕೊಂಡು ನಗಾಡ್ತಾರೆ, ನಂಗೆ ಗೊತ್ತಾಗುತ್ತೆ, ಓ ಮೇ ಬಿ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಂತೇಳಿ ಬಂದರು ಬಂದರು ಅಂತೇಳಿ ಎದುರಿಸೋದು ಗೈಸ್. ಮೇ ಬಿ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಂತೇಳಿ ಕೆಲವರು ಪರಿಚಯ ಇದ್ದು ನಗಾಡ್ತಾರೆ, ಕೆಲವರು ಸಬ್ಸ್ಕ್ರೈಬರ್ ಅಂತ ಅಂದ್ಕೊಂಡು ನಾನು ನಗಾಡ್ತೇನೆ, ಗೊತ್ತಿಲ್ಲ. ಸೊ ಯಾರಾದರೂ ನೋಡಿದರೆ ಬಂದು ಮಾತಾಡಿಸಿ, ಖುಷಿಯಾಗುತ್ತೆ ಅಲ್ಲ ಗುಂಡು?
ಹೌದು, ನನ್ನ ನೋಡಿ ಮಾತಾಡ್ಸ್ಬೇಡಿ, ನಂಗೆ ನಾಚಿಕೆ.
ಅವಳ ನೋಡಿ ಮಾತಾಡಿಸ್ಬಾರ್ದಂತೆ, ನಾಚಿಕೆ ಆಗ್ತದೆ ಅಂತ ಅವಳಿಗೆ. So waiting for food guys, ಬಂದ ನಂತರ ಸಿಗ್ತೇನೆ. ಓಕೆ, ಬಾಯ್ ಗೈಸ್. ಬಂತು ನೋಡಿ ಚಿಕನ್ ಕಡಾಯಿ ಆತೊಂದು, ಇನ್ನೇನು ಹೈದ್ರಾಬಾದ್ ಬಿರಿಯಾನಿಯಾ ಗೈಸ್?
ಹೈದ್ರಾಬಾದ್ ಬಿರಿಯಾನಿ
ಗುಂಡದು ಬಂತು ಹೈದ್ರಾಬಾದ್ ಬಿರಿಯಾನಿ ನೋಡಿ.
First taste.
Actually ಒಂದು ಗುಂಡುಗೊಂದು ಬೇಕಂತ ಎರಡು. ಆ್ಯಂಡ್ ಇದು ಟಿಕ್ಕ ಗೈಸ್.
ಒಂದು ಬಾಲ.
ಹಾಂ ನಾನು ಆ್ಯಂಡ್ ಇದರಲ್ಲೊಂದು ಬ್ರದರಿಗೆ ಟಿಕ್ಕ ಮತ್ತು ಕಡಾಯಿ ಉಳಿದಿತ್ತು ಅದೊಂದು. ಆ್ಯಂಡ್ ಅಮ್ಮ ಬಾಳೆಹಣ್ಣು ಬೇಕು ಅಂತ ಹೇಳಿದ್ರು, ಹಾಗೆ ಬಾಳೆಹಣ್ಣು ಮತ್ತು ಸ್ವಲ್ಪ ತರಕಾರಿ, ಟೊಮೆಟೊ, ದ್ರಾಕ್ಷಿ ಆ್ಯಂಡ್ ಇದು ಸ್ವೀಟ್ಸ್ ಅಜ್ಜಿಗೆ ಅಷ್ಟೇ. ಇದು ಸಿರಪ್ ನಂದು ಕೆಮ್ಮಿದು. ಗೈಸ್ಕೊಂಡು ಹೊರಟ್ಲು, ಬಾಯ್. ಅವಳದು ಫಿಶ್ ಇಟ್ಕೊಂಡು ಹೊರಟ್ಲು ಅವಳು. ಸೊ ಸಿರಪ್ ತೊಗೊಂಡಿದ್ದೇನೆ, ಇವಾಗ ಕುಡಿಬೇಕು. ಗೈಸ್ ಬಂದ್ವಿ, ಕರೆಕ್ಟ್ 2 ಗಂಟೆ ಆಗಿದೆ. 11:30ಗೆ ಹೋದ್ವಿ, ಇವಾಗ ಬಂದ್ವಿ ಮನೆಗೆಲ್ಲ ಪರ್ಚೇಸ್ ಮಾಡಿ ಟೈಲರ್ ಶಾಪಿಗೆಲ್ಲ ಹೋಗಿ ಬಂದೆಲ್ಲ ಇಷ್ಟೊತ್ತಾಯಿತು. ಸೊ ಇನ್ನು ಡ್ರೆಸ್ ಚೇಂಜ್ ಮಾಡಿ ನಾನು ಈವ್ನಿಂಗ್ ಸಿಗ್ತೇನೆ ಗೈಸ್. ಓಕೆ, ಬಾಯ್.
ನಾನಿಲ್ಲಿ ಬಿಗ್ ಬಾಸ್ ನೋಡಲಿಕ್ಕೆ ಗುಂಡು ಮನೆಗೆ ಬಂದಿದ್ದೆ ಗೈಸ್, because ನಮ್ಮದು ಮನೆಯದ್ದು ಟಿವಿದು ಕರೆನ್ಸ್ ಮುಗ್ದಿತ್ತು. ಹಾಕು ಅಂತ ಹೇಳಿದರೆ ಅವತ್ತು ಸಂಡೇ ಅಲ್ವಾ, ಸೊ ಹಾಗಾಗಿ ಆಫೀಸ್ ಕ್ಲೋಸ್ ಇತ್ತು. ಹಾಗಾಗಿ ಫ್ರೆಶ್ ಅಪ್ ಆಗಿ ಗುಂಡು ಮನೆಗೆ ಬಿಗ್ ಬಾಸ್ ನೋಡಲಿಕ್ಕೆ ಬಂದೆ ಗೈಸ್. ನೀವೆಲ್ಲರೂ ನೋಡ್ತಿದ್ದೀರಾ.
ಇಲ್ಲಿ ನೋಡಿ ಗುಂಡು, ಆಗ ನಾವು ಫಿಶ್ ತಂದಿದ್ವಲ್ಲ ಆಫ್ಟರ್ನೂನ್, ಪದಾರ್ಥ ಮಾಡಿಟ್ಟಿದ್ದಾಳೆ ನೋಡಿ ಗೈಸ್. ನನಗೆ ಸ್ವಲ್ಪ ಬಿಸಿ ನೀರು ಬೇಕಿತ್ತು, ಅದಕ್ಕೆ ಇಡ್ಲಿ ಕೇಳಿದೆ ಇವಳ ಜೊತೆ ನಡಿ.
ಯಾವ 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 ಯಾವ.
ಸೊ ಬಿಗ್ ಬಾಸ್ ನೋಡ್ತಾ ಬಿಸಿ ನೀರು ಕುಡಿತಾ ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಗೈಸ್. ಹಾಂ, ಸೀದಾ ಗುಂಡು ಮನೆಗೆ ಬಂದದ್ದು ಗೈಸ್ ಬಿಗ್ ಬಾಸ್ ನೋಡಲಿಕ್ಕೆ. ಸೊ ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ, ನನಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ಇಟ್ಕೊಂಡಾಗಿದೆ, ಸ್ವಲ್ಪ ಬಿಸಿ ನೀರು ಇಡ್ಲಿ ಕೇಳಿದೆ ಗುಂಡು ಜೊತೆ. ಆ್ಯಂಡ್ ಇನ್ನು ಸ್ವಲ್ಪ ಹೊತ್ತಾದ ನಂತರ ಊಟ ಮಾಡಿ ಹೋಗುದು ಮನೆಗೆ. ಅಲ್ಲಿವರೆಗೂ ಬಿಗ್ ಬಾಸ್ ನೋಡ್ದು ಗೈಸ್. ನೋಡ್ತಾ ಇದ್ದೀರಾ ನೀವೆಲ್ಲ? ಯಾರು ಫೇವ್ರೆಟ್ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ? Okay, bye.
Morning guys, ಇವತ್ತು ಮಂಡೇ. ಜಸ್ಟ್ ಇನ್ನೂ ಎದ್ದಿಲ್ಲ, ಎದ್ದು ಕೂತಿದ್ದೀನಿ ಅಷ್ಟೇ. ಇಲ್ಲಿ ಎದ್ದು ನೋಡಬೇಕಾದ್ರೆ ನೋಡಿಲ್ಲಿ ಚಿನ್ನು ಮರಿ ಮಲ್ಕೊಂಡದ್ದು ನೋಡಿ. ಟೈಮ್ 9:30 ಆಗಿದೆ. ನೈಟ್ ನನಗೆ ಕೆಮ್ಮಲ್ಲಿ ನಿದ್ದೆನಿಲ್ಲ ಗೈಸ್, ಹಾಗಾಗಿ ಲೇಟ್ ಆಯಿತು ಹೇಳೋದು. ಇಲ್ಲಿ ನೋಡಿದ್ರೆ ಅವಸ್ಥೆ, ಚಂದ ಮಲ್ಕೊಂಡಿದೆ ಬೆಡ್ ಮೇಲೆ. ಹಾಂ, ಮುಖದ ಮೇಲೆ ಕೈ ಇಟ್ಟಿದ್ದು ನೋಡಿ ಗೈಸ್. ಸಿ, ಅಯ್ಯೋ ಅಂತೇಳಿ ನೋಡಿ, ಅವಳದೇ ಬೆಡ್ಡನ್ನು ರೀತಿ ಮಲ್ಕೊಂಡಿದೆ ಬಂದು ಬೆಳಿಗ್ಗೆ ಬೆಳಿಗ್ಗೆ. ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಬಾಯ್ ಬಾಯ್. ಚಿಂಚುಪ್ಪ.